ಇಂದು Mysuru division Catholic Christian association ಪದಾಧಿಕಾರಿಗಳು ಮೈಸೂರು ರೋಮನ್ ಕ್ಯಾಥೋಲಿಕ್ ಧರ್ಮ ಕ್ಷೇತ್ರದ ಅಪೋಸ್ತಲಿಕ್ ಆಡಳಿತ ಅಧಿಕಾರಿ ಬಿಷಪ್ ಬರ್ನಾರ್ಡ್ ಮೋರಸ್ ಅವರನ್ನ ಭೇಟಿಯಾಗಿ ಹೊಸ ವರ್ಷಕ್ಕೆ ಶುಭವನ್ನ ಕೋರಿದ್ರು. ಹಾಗೂ ಸಂಪೂರ್ಣ ಕರ್ನಾಟಕದ ಹದಿನಾಲ್ಕು ರೋಮನ್ ಕ್ಯಾಥೋಲಿಕ್ ಧರ್ಮ ಕ್ಷೇತ್ರಗಳಲ್ಲಿ ಹದಿನಾಲ್ಕು ಜನ ಕನ್ನಡಿಗರಲ್ಲದ ಕೊಂಕಣಿ ಭಾಷಿಕರಿಗೆ ಬಿಷಪ್ ಸ್ಥಾನಮಾನ ದೊರಕಿರುವುದು ಬೇಸರದ ಸಂಗತಿ. ಕರ್ನಾಟಕದಲ್ಲಿ ಕನ್ನಡ ಕ್ರೈಸ್ತರ ಸಂಖ್ಯೆ ತುಂಬಾ ಹೆಚ್ಚಿರುವುದರಿಂದ ಈ ಬಾರಿ ಮೈಸೂರು ಧರ್ಮಕ್ಷೇತ್ರಕ್ಕೆ ಹೊಸದಾಗಿ ಬಿಷಪ್ ನೇಮಕಾತಿ ವಿಚಾರದಲ್ಲಿ ಮೈಸೂರಿನ ಸ್ಥಳೀಯ ಕನ್ನಡಿಗರಿಗೆ ಆದ್ಯತೆ ನೀಡಬೇಕು. ಮೈಸೂರು ರೋಮನ್ ಕ್ಯಾಥೋಲಿಕ್ ಧರ್ಮಕ್ಷೇತ್ರದಲ್ಲಿ ಕಳೆದ ಐದು ವರ್ಷಗಳಿಂದ ಆಗಿರುವ ಎಲ್ಲಾ ಗೊಂದಲಗಳಿಗೆ ಹಾಗೂ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ದೊರಕಬೇಕು ಅಂದ್ರೆ ಸ್ಥಳೀಯರಿಗೆ ಅವಕಾಶ ಮಾಡಿಕೊಟ್ರೆ ಮಾತ್ರ ಒಳ್ಳೆ ರೀತಿಯಲ್ಲಿ ಸುಸೂತ್ರವಾಗಿ ಎಲ್ಲ ಬಗೆಹರಿಯುವುದು ಅಂತ ತಿಳಿಸುತ್ತಾ ಬಿಷಪ್ ಬರ್ನಾರ್ಡ್ ಮೋರಸ್ ಅವರಿಗೆ ಮೆಮೊರಂಡಮ್ ನೀಡಿದರು. ಈ ಸಂದರ್ಭದಲ್ಲಿ ಎಂಡಿಸಿಸಿಎ ಸಂಸ್ಥಾಪಕ ಅಧ್ಯಕ್ಷರು ಜೆ ಸ್ಟೀಫನ್ ಸುಜೀತ್, ಅಧ್ಯಕ್ಷರು ಜಾನ್ ಫರ್ನಾಂಡಿಸ್ ಬೆನ್ನಾ, ಉಪಾಧ್ಯಕ್ಷರಾದಂತಹ ಮರಿಯಾ ಫ್ರಾನ್ಸಿಸ್, ಜಂಟಿ ಕಾರ್ಯದರ್ಶಿ Elvin Simon, Joseph Manuel, Michael Sagayaraj ಉಪಸ್ಥಿತರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ Mysuru news twenty one.
ಇಲ್ಲಿನ ನಮ್ಮ ಬಿಷಪ್ ಆರ್ಚ್ ಬಿಷಪ್ ಬರ್ನಾರ್ಡ್ ಮೊರಸ್ ಅವರು ಏನ್ ನಮ್ಮ ಆಡಳಿತ ಅಧಿಕಾರಿಗಳು ಎರಡು ವರ್ಷ ಆಗಿದೆ ಇಲ್ಲಿ ಬಂದು, ಆ ಅವರ ಒಂದು ಜವಾಬ್ದಾರಿಯಲ್ಲಿ ನಮ್ಮ ಮೈಸೂರು ಧರ್ಮಕ್ಷೇತ್ರ ನಡೀತಾ ಇದೆ. ಅವರಿಗೆ ನಾವು ಹೊಸ ವರ್ಷದ ಶುಭಾಶಯ ಕೋರಕ್ಕೆ ಬಂದಿದ್ದು, ಕ್ರಿಸ್ಮಸ್ ಹಾಗೂ ಹೊಸ ವರ್ಷ ಶುಭಾಶಯ ನಮ್ಮ ಸಂಪೂರ್ಣ ತಂಡ ಬಂದಿದ್ದು. ಮತ್ತೆ ಮೇಜರ್ ಒಂದು ಮೆಮೊರಾಂಡಮ್ ಕೊಡಬೇಕಿತ್ತು ಅವರಿಗೆ. ನಮ್ಮ ಈಗ ನಿರ್ಗಮಿತ ಬಿಷಪ್ ಡಾಕ್ಟರ್ ಕಾನಿಕದಾಸ್ ವಿಲಿಯಂ ಏನು ನಮ್ಮ ಮೈಸೂರನ್ನ ಬಿಟ್ಟು ಎರಡು ವರ್ಷ ಆಲ್ರೆಡಿ ಆಗಿದೆ. ಲಾಸ್ಟ್ ಇಯರ್ ರೆಸಿಗ್ನೇಷನ್ ಕೊಟ್ಟು ಈಗ ಬ್ಯಾಂಗ್ಳೂರಲ್ಲಿ ಇದ್ದಾರೆ. ಈ ಜಾಗಕ್ಕೆ ತಾತ್ಕಾಲಿಕವಾಗಿ ಅಡ್ಮಿನಿಸ್ಟ್ರೇಟರ್ ಹಾಕಿ ಅಡ್ಮಿನಿಸ್ಟ್ರೇಟರ್ನ ಹಾಕಿದ್ದಾರೆ ಬರ್ನಾರ್ಡ್ ಮೊರಸ್ ಅವರು ಅಂತ. ಈಗ ಪರ್ಮನೆಂಟ್ ಒಬ್ರು ಬಿಷಪ್ನ ಇಲ್ಲಿಗೆ ನೇಮಕ ಏನು ಮಾಡಂತ ಪ್ರೊಸೀಜರ್ ಈಗ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಹದಿನಾಲ್ಕು ಈ ರೀತಿಯಾದಂತ ಧರ್ಮಕ್ಷೇತ್ರಗಳಿದೆ. ಈ ಹಿಂದೆ ಇರೋ ಆಫೀಸು ಮೈಸೂರು, ಮಂಡ್ಯ, ಕೊಡಗು, ಚಾಮರಾಜನಗರ ನಾಲ್ಕು ಜಿಲ್ಲೆಯ ಕ್ರೈಸ್ತರಿಗೆ ಸೇರಿದಂತ ಆಫೀಸ್ ಇದು. ಇದೇ ರೀತಿ ಸಂಪೂರ್ಣ ಕರ್ನಾಟಕದಲ್ಲಿ ಈ ತರ ಆಫೀಸು ನಾಲ್ಕು ನಾಲ್ಕು ಜಿಲ್ಲೆಗೆ ಸಂಬಂಧಪಟ್ಟಂಗೆ ಹದಿನಾಲ್ಕಿದೆ. ಹದಿನಾಲ್ಕು ಕಡೆನೂ ಇರಂತ ಬಿಷಪ್ ಈಗ ಎಲ್ಲ ನಾನ್ ಕನ್ನಡಿಗಾಸ್. ಸಂಪೂರ್ಣ ಕರ್ನಾಟಕದಲ್ಲಿ they are ನಾನ್ ಕನ್ನಡಿಗಾಸ್, ಕೊಂಕಣಿ ಭಾಷಿಗರು. ಕೊಂಕಣಿ ಭಾಷಿಗರು ಗೋವಾದಲ್ಲಿ ಜಾಸ್ತಿ ಇದ್ದಾರೆ, ಮ್ಯಾಂಗ್ಳೂರ್ ಇದ್ರೂ ಪರವಾಗಿಲ್ಲ, ನಮಗೇನು ಸಮಸ್ಯೆ ಇಲ್ಲ. ಅಟ್ಲೀಸ್ಟ್ ಮೈಸೂರಿಗೆ ಇಡೀ ಕರ್ನಾಟಕದಲ್ಲಿ ಹದಿನಾಲ್ಕು ಜಾಗದಲ್ಲಿ ಈಗ ಪ್ರೆಸೆಂಟ್ ಇರೋ ಅಡ್ಮಿನಿಸ್ಟ್ರೇಟರು ಒಬ್ರು ಕೊಂಕಣಿ ಅವರೇ. ಸೊ ಈಗ ನಮಗೆ ಮೈಸೂರಿಗೆ ಏನ್ ನೇಮಕಾತಿ ಮಾಡ್ತಾರೆ ಬಿಷಪ್ನ, ಅಟ್ಲೀಸ್ಟ್ ಕನ್ನಡದವರನ್ನ ಆಯ್ಕೆ ಮಾಡಿ ಲೋಕಲ್ ಮೈಸೂರು ಧರ್ಮಕ್ಷೇತ್ರದ ಕನ್ನಡದ ಗುರುಗಳು ಸೀನಿಯರ್ ಯಾರಿದ್ದಾರೆ ಅವರನ್ನ ಬಿಷಪ್ ಆಗಿ ಆಯ್ಕೆ ಮಾಡಿ ಅಂತ ಹೇಳಕ್ಕೆ ನಾವು ಒಂದು ಮೆಮೊರಾಂಡಮ್ ಅವ್ರ ಕೈ ಕೊಟ್ಟಿದ್ದೀವಿ. ಸಂಪೂರ್ಣ statistics arch diocese Bangalore Peter Machado Konkani ಅವರು ನಾನ್ ಕನ್ನಡಿಗ, Belgaum Derek Fernandes, Ballari Henry D'Souza, Belthangady Lawrence, Bhadravati Joseph, ಆ, Gulbarga Robert Miranda, Mandya Sebastian, Mangaluru Peter Paul, Puttur Geevarghese, Shivamogga Francis Serrao, Udupi Gerald Isaac, Mysuru administrator Bernard Moras, Karwar Doming Dias, ಎಲ್ಲರೂ ನಾನ್ ಕನ್ನಡಿಗಸು ಕೊಂಕಣಿಯವರು. ಕರ್ನಾಟಕದಲ್ಲಿ ಕನ್ನಡದ ಕ್ರೈಸ್ತರ ಜ- ಸಂಖ್ಯೆ ತುಂಬಾ ಹೆಚ್ಚಿದೆ, ಆದ್ರೆ ಕ್ರೈಸ್ತರಿಗೆ ಒಬ್ಬರು ಬಿಷಪ್ನ ಕೊಡ್ತಾ ಇಲ್ಲ. ಸೊ ಈ ಒಂದು ರಿಕ್ವೆಸ್ಟ್ ಮೆಮೊರಾಂಡಮ್ ಏನು ನೇಮಕಾತಿ ಪ್ರೋಸೆಸ್ ಮೇಲೆ ನಮ್ಮ ವ್ಯಾಟಿಕನ್ ನಡಿ ನಡೀತಾ ಇದೆ, ಅಲ್ಲಿಗೆ ಇವ್ರ ಮುಖಾಂತರ ನಾವು ಅವರಿಗೆ ತಲುಪಿಸಿ ಅಂತ ಒಂದು ಮೆಮೊರಾಂಡಮ್ ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ಇಲ್ಲಿನ ಮೇಲೆ ಅಧಿಕಾರಿಗಳ ಅಡ್ಮಿನಿಸ್ಟ್ರೇಟರ್ ಅಡ್ಮಿನಿಸ್ಟ್ರೇಷನ್ ಆಫೀಸ್ ನೇಪಾಳಲ್ಲಿ ಏನಿದೆ, ನುನ್ಶೋ ಆಫೀಸು, ಆರ್ಚ್ ಬಿಷಪ್ ಬಾಂಬೆ, ಎಲ್ಲಾ ಕಡೆನೂ ನಾವು ಈ ಒಂದು ಕಾಪಿನ ಕೊಡ್ತಾ ಇದ್ದೀವಿ. ಮೈಸೂರಲ್ಲಿ ಕನ್ನಡದ ಬಿಷಪ್ನ ನೇಮಕ ಮಾಡಿ. ನಾವು ಯಾವುದೇ ಪರ್ಟಿಕ್ಯುಲರ್ ವ್ಯಕ್ತಿಯ ಹೆಸರು ಸೂಚಿಸ್ತಾ ಇಲ್ಲ. ಕರ್ನಾಟಕದಲ್ಲಿ ಹದಿನಾಲ್ಕು ಧರ್ಮಕ್ಷೇತ್ರ ಈ ತರ ಏನಿದೆ, ಅದರಲ್ಲಿ ಹದಿಮೂರರಲ್ಲಿ ಕನ್ನಡಿಗರಿಲ್ಲ. ಈಗ ಇಲ್ಲಿ ನೇಮಕಾತಿ ಇದೆ, ಅಟ್ಲೀಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡಿ ಕನ್ನಡಿಗರಿಗೆ ಆದ್ಯತೆ ಕೊಡಿ ಅಂತ ಕೇಳ್ತಾ ಇದೀವಿ. ಎಲ್ಲಾ ಕನ್ನಡ ಕ್ರೈಸ್ತರು, ಕನ್ನಡ ಭಾಷಿಗರ ಕ್ರೈಸ್ತರು, ತಮಿಳ್ ಭಾಷಿಗರ ಕ್ರೈಸ್ತರು ಪರಸ್ಪರ ಒಬ್ಬರನ್ನೊಬ್ರು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾ ಇದ್ರೆ ಈ ಕನ್ನಡ ಹಾಗೂ ತಮಿಳ್ ಬಿಷಪ್ಗಳು ಇಷ್ಟೊತ್ತು ಎಷ್ಟೋ ಕಡೆ ಬಂದಿರೋರು ನಮ್ಮಿಬ್ಬರ ಒಂದು ಮಾ ಹೊಂದಾಣಿಕೆಯಲ್ಲಿ ಒಂದು ವ್ಯತ್ಯಾಸ ಏನಿದೆ, ಆ ವ್ಯತ್ಯಾಸದಿಂದ ನಾನ್ ಕನ್ನಡಿಗಾಸ್ ಇವತ್ತು ನಮ್ಮನ್ನ ಆಳ್ತಾ ಇದ್ದಾರೆ. ಎಲ್ಲಾ ಜಾಗದಲ್ಲಿ ಅವರೇ ಬಂದು ಕೂರ್ತಾ ಇದ್ದಾರೆ. ಇದನ್ನ ಈಗಲಾದ್ರೂ ಅರ್ಥ ಮಾಡ್ಕೋಬೇಕು. ನಮ್ಮ ಧರ್ಮಕ್ಷೇತ್ರಕ್ಕೆ ಕನ್ನಡದ ಬಿಷಪ್ ಒಬ್ಬ ಕನ್ನಡಿಗನ ಕೊಡಬೇಕು. ಮುಂದಿನ ದಿನಗಳಲ್ಲಿ ಏನ್ ಹದಿನಾಲ್ಕು ಡಯಾಸಿಸ್ ಆಫ್ ಇದು ಕ್ರಿಶ್ಚಿಯಾನಿಟಿ ಇದೆ ನಮ್ದು, ಅದರಲ್ಲಿ ಆದಷ್ಟು ಎಲ್ಲಾ ಕಡೆ ಕನ್ನಡದವ್ರಿಗೆ ಆದ್ಯತೆ ಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ.
ಇಲ್ಲ, ಎಲ್ಲಾನು ಅವರ ಸರ್ವೀಸು, ಅವರ ನಡತೆ, ಅವರ ಸನ್ನಡತೆ, ಅವರ ಜನರ ಜೊತೆ ಬೆರೆಯೋದು, ಎಲ್ಲ ಒಂದು ಕ್ರೈಟೀರಿಯಾಗಳು ತುಂಬಾ ಟಾಪ್ ಲೆವೆಲ್ ಗಂಟ ಅದನ್ನ ಸ್ಕ್ರೂಟಿನಿ ಮಾಡಿ ಅವರಲ್ಲಿ ಸೆಲೆಕ್ಟ್ ಮಾಡ್ತಾರೆ. ಈಗ ನಮ್ಮ ಮೈಸೂರು ಧರ್ಮ ಕ್ಷೇತ್ರದಲ್ಲಿ ಈಗ ಆಲ್ರೆಡಿ ಡಾಕ್ಟರ್ ಕನಿಕದಾಸ್ ವಿಲಿಯಂ ಅವರು ಅವಧಿಲಿ ಸಾವಿರದ ಟೂ ತೌಸಂಡ್ ನೈನ್ಟೀನ್ ಇಂದ ಏನು ಅವರು ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ಅವರು ಹೋಗಿದ್ದಾರೆ, ಅಲ್ಲಿ ಗಂಟ ಆಗಿರಂತ ಎಲ್ಲಾ ಬೆಳವಣಿಗೆಗಳು ಸಮಸ್ತ ಮೈಸೂರು ಜನತೆ ನೋಡಿದೆ. ಮತ್ತೆ ಎಲ್ಲಾ ಚರ್ಚಲ್ಲೂ ಎಲ್ಲರಿಗೂ ಒಂಥರ ಚರ್ಚ್ ಅಂದ್ರೆ ಒಂಥರ ಭಯದ ವಾತಾವರಣ ಮತ್ತೊಂದು ಇನ್ನೊಂದು ಸೃಷ್ಟಿ ಆಗ್ಬಿಟ್ಟಿದೆ. ಈ ವಾತಾವರಣನೆಲ್ಲ ಸರಿ ಮಾಡೋದಕ್ಕೆ ಇಲ್ಲಿರೋ ಮೈಸೂರು ಲೋಕಲ್ ಒಬ್ಬ ಸೀನಿಯರ್ ಪ್ರೀಸ್ಟೇ ಬಿಷಪ್ ಆಗ್ಬೇಕು. ಯಾಕಂದ್ರೆ ಜನರ ಪ್ರತಿ ಒಂದು ಚರ್ಚಿನ ಟಚ್ ಇರುತ್ತೆ ಅವ್ರಿಗೆ, ಪ್ರತಿಯೊಂದ್ ಕಡೆ ಸೇವೆ ಮಾಡಿರ್ತಾರೆ. ಮತ್ತೆ ಎಲ್ಲರನ್ನು ಒಂದಾಗಿ ಒಗ್ಗಟ್ಟಾಗಿ ಸೇರಿಸ್ಕೊಂಡು ಈ ಧರ್ಮ ಕ್ಷೇತ್ರನ ಒಂದು ಟಾಪ್ ಒಂದು ಒಳ್ಳೆ ರೀತಿಲಿ ನಡ್ಸಕ್ಕೆ ನಮ್ಮ ಲೋಕಲ್ ಬಿಷಪ್ ಬೇಕಾಗಿದೆ. ಸೊ ಜನರ ಮನಸ್ಸಲ್ಲಿ ಮತ್ತೆ ಚರ್ಚಿಗೆ ಎಲ್ಲಾರು ಪ್ರೀತಿ ವಿಶ್ವಾಸದಿಂದ ಬಂದು ಹೊಂದಾಣಿಕೆಯಿಂದ ನಡ್ಕೋಬೇಕಾಗಿದೆ. ಇದನ್ನ ಸ್ಥಾಪನೆ ಮಾಡಕ್ಕಾಗೋದು ಇಲ್ಲಿರೋ ವ್ಯಕ್ತಿ ಕೈಯಿಂದಲೇ. ಹೊರಗಡೆಯಿಂದ ಮತ್ತೊಬ್ಬರು ಬಿಷಪ್ ಯಾರು ಬಂದ್ರೆ ಅದು ಸ್ಥಾಪನೆ ಆಗಲ್ಲ. ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ, ಇರ್ತಾರೆ. ಅಡ್ಮಿನಿಸ್ಟ್ರೇಷನ್ ಲೋಕಲ್ ಅವರಿಗೆ ಇಲ್ಲಿ ಸಮಸ್ಯೆ ಗೊತ್ತು, ಅವರೇ ಇದನ್ನ ಬಗೆಹರಿಸ್ಬೇಕಾಗಿರೋದು. ಒಂದು ಮನೆಯಲ್ಲಿ ತಂದೆ ಬಗೆಹರಿಸಲಿಲ್ಲ ಅಂದ್ರೆ ತಾಯಿ ಬಗೆಹರಿಸ್ತಾರೆ, ತಾಯಿ ಬಗೆಹರಿಸಲಿಲ್ಲ ಅಂದ್ರೆ ತಮ್ಮ ಬಗೆಹರಿಸ್ತಾನೆ, ಅಣ್ಣ ಬಗೆಹರಿಸ್ತಾನೆ. ಆ ಕುಟುಂಬವನ್ನ ಸರಿಯಾಗಿ ನಡ್ಸಕ್ಕೆ ಕುಟುಂಬದಿಂದಲೇ ಸಾಧ್ಯ, ಪಕ್ಕದ ಮನೆಯವನಿಂದ ಸಾಧ್ಯ ಇಲ್ಲ ಅಂತ ನಾನು ಹೇಳಕ್ ಬಯಸ್ತೇನೆ. ಇಲ್ಲಿರೋರೇ ಆಗಬೇಕು. ಅದಕ್ಕೆ ನಮ್ಮ ರಿಕ್ವೆಸ್ಟ್ ಮೊದಲನೇ ಹೆಜ್ಜೆ ಇದು. ಇದು ಇನ್ನು ಎಲ್ಲಾ ಹಂತದಲ್ಲೂ ನಾವು ರಿಕ್ವೆಸ್ಟ್ ಕೊಡೋದ್ರ ಮುಖಾಂತರ ಏನು ನಾವು ಯಾವ ರೀತಿ ಇದನ್ನ ಅಪ್ರೋಚ್ ಮಾಡ್ಬೋದು ಎಲ್ಲಾ ಹಂತದಲ್ಲೂ ಮಾಡ್ತೀವಿ. ನಮಗೆ ನಾನ್ ಕನ್ನಡಿಗ ಬಿಷಪ್ ಮೈಸೂರಿಗೆ ಬೇಡ, ನಾನ್ ಕನ್ನಡಿಗ ಬಿಷಪ್ ಮೈಸೂರಿಗೆ ಬೇಡ, ನಾನ್ ಕನ್ನಡಿಗ ಬಿಷಪ್ ಮೈಸೂರಿಗೆ ಬೇಡ, ಕನ್ನಡಿಗನ್ನ ಅಪಾಯಿಂಟ್ ಮಾಡಿ, ಕನ್ನಡಿಗನ ಅಪಾಯಿಂಟ್ ಮಾಡಿ, ಕನ್ನಡಿಗನ ಅಪಾಯಿಂಟ್ ಮಾಡಿ ಅಂತ ನಮ್ಮ ಮನವಿ. First approach first approach right way of approach, right place of approach, ಇದೆಲ್ಲ ಸರಿಯಾಗಿದ್ದಾಗ ಮೇಲೆ ಭಗವಂತನ ಆಶೀರ್ವಾದ ಎಲ್ಲ ಸರಿಯಾಗುತ್ತೆ ಅಂತ ನಂಬಿರೋರು ನಾವು. ಇಲ್ಲಿ ಮುಂದೆ ಇದ್ದಂತ ಕನಿಕದಾಸ್ ವಿಲಿಯಂ ಬಿಷಪ್ ಅವರು, ಅವರು ನಮ್ಮ ಲೋಕಲ್ ಅವರೇ, ಒಳ್ಳೆ ಸೇವೆಯನ್ನ ಮಾಡ್ತಿದ್ರು. ಬಟ್ ಕೆಲವೊಂದು ಅವರ ವೈಯಕ್ತಿಕ ವಿಚಾರಗಳಿಗೆ ಅವರು ಇಲ್ಲಿಂದ ಹೋಗಿರೋ ಕಾರಣ ಅವರು ಇಷ್ಟು ದೊಡ್ಡ ಅರಮನೆ ಕಟ್ಟಿದ್ರು, ಅರಮನೆಯಲ್ಲಿ ಪಾಪ ಇರಕ್ಕಾಗ್ಲಿಲ್ಲ ಅವ್ರಿಗೆ. ಸೊ ಇವತ್ತು ನಾನ್ ಅವ್ರು ಹೋದ್ಮೇಲೆ ಅವ್ರ ಜಾಗಕ್ಕೆ ಇಲ್ಲಿ ಇರೋರೇ ಬಂದು ಒಂದು ಒಳ್ಳೆ ವಾತಾವರಣ, ಏನಿಲ್ಲಿ ಗೊಂದಲ ಆಗಿದೆ ಮೈಸೂರಲ್ಲಿ, ಏನು ಪರ ವಿರೋಧ, ಅವ್ರ ಪರ ಇವ್ರ ಪರ ಅನ್ನೋದೆಲ್ಲ ಏನೇನ್ ನಡೆದಿದೆ, ಸೊ ಅದೆಲ್ಲ ಒಂದು ಬಗೆಹರಿಸಕ್ಕೆ ಇಲ್ಲಿರೋರೇ ಆಗ್ಬೇಕು. ಇಲ್ಲಿರೋರು ನಾವು ವ್ಯಕ್ತಿ ಹೆಸರು ಯಾರ ಹೆಸರು ನಾವು ಸೂಚಕ್ ಬಂದಿಲ್ಲ, ನಮಗೆ ಅದರಲ್ಲಿ ಇಂಟ್ರೆಸ್ಟು ಇಲ್ಲ. ಕನ್ನಡಿಗರಿಗೆ ಆದ್ಯತೆ ಕೊಡಿ, ಕನ್ನಡಕ್ಕೆ ಬೆಲೆ ಕೊಡಿ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಕನ್ನಡ ಕ್ರೈಸ್ತರ ಜನಸಂಖ್ಯೆ ಜಾಸ್ತಿ ಇದೆ. ಇನ್ನು ಕನ್ನಡ ತಮಿಳು ಅಂತ ನಾವ್ ಹೀಗೆ ಮಾತಾಡ್ತಾ ಹೋದ್ರೆ ನಾವ್ ಎರಡು ಭಾಷಿಗರು, ಬೇರೆಯವರು ಬಂದು ಈಗ ಆಲ್ರೆಡಿ ಕರ್ನಾಟಕದಲ್ಲಿ ಎಲ್ಲಾ ಜಾಗದಲ್ಲೂ ಕೂತಿದ್ದಾರೆ. ನಮ್ಮ ಸೆಂಟ್ ಫಿಲೋಮಿನಾಸ್ ಚರ್ಚ್ ಅಲ್ಲಿ ಕೊಂಕಣಿ ಫಾದರ್ ಇದ್ದಾರೆ, ಸ್ಟ್ಯಾನಿ ಅಲ್ಮೇಡ. ಬಡವ್ರ ಸೈಟ್ ಕದ್ದು ಆ ತಿನ್ಕೊಂಡು ಎಷ್ಟು ದೊಡ್ಡ ಗಲಾಟೆಗಳು ನಡೀತಾ ಇದೆ. ಸೊ ನಾವು ಕರ್ನಾಟಕದಲ್ಲಿ ನಾವು ಕನ್ನಡಿಗರಿಗೆ ಆದ್ಯತೆ ಕೊಟ್ರೆ ಈ ಸಮಸ್ಯೆ ಆದಷ್ಟು ಬಗೆಹರಿತದೆ. ಬಟ್ ಮೈಸೂರಲ್ಲಿ ನಮ್ಮ ಲೋಕಲ್ ಬಿಷಪ್ಗೆ ಆದ್ಯತೆ ಕನ್ನಡಿಗರಿಗೆ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಮತ್ತೆ ಮೈಸೂರು ಇತಿಹಾಸದಲ್ಲಿ ಈಗ ಆಲ್ರೆಡಿ ಹಿಂದೆ ಎಲ್ಲಾ ಭಾಷೆಯ ಬಿಷಪ್, ಭಾಷೆಯ ಆ ಕ್ರಿಶ್ಚಿಯನ್ ಏನು ಮಲಯಾಳ ಮಲಯಾಳಿ ಮಾತಾಡಂತ ಭಾಷೆಯ ಕ್ರೈಸ್ತರು ಬಿಷಪ್ ಆಗಿದ್ದಾರೆ, ತಮಿಳ್ ಮಾತಾಡೋರು ಬಿಷಪ್ ಆಗಿದ್ದಾರೆ, ತೆಲುಗು ಕೊಂಕಣಿ ಮಾತಾಡೋರು ಬಿಷಪ್ ಆಗಿದ್ದಾರೆ, ತೆಲುಗು ಮಾತಾಡೋರು ಆಗಿದ್ದಾರೆ. ಕನ್ನಡ ಮಾತಾಡೋರ್ಗು ಒಂದು ಆದ್ಯತೆ ಕೊಡ್ಬೇಕು. ನಮ್ಮ ಮೈಸೂರು ಬಿಷಪ್ ಹೌಸ್ ಏನು ನೀಲಗಿರೀಸ್ ರೋಡ್ ಅಲ್ಲಿ ಇದೆ, ಅದರಲ್ಲಿ ಈ ರೀತಿಯಾದಂತ ಬಾಗಿಲು ಹಾಕೇ ಇರ್ತಾ ಇರ್ಲಿಲ್ಲ. ಎನಿ ಟೈಮ್ ಓಪನ್ ಇರೋದು. We people are the church, ನಮಿಗೋಸ್ಕರ ಚರ್ಚ್ ಇರೋದು. ನಾವು ಚರ್ಚಿಗೆ ಬಂದ್ರೆ ಅವ್ರು ಪೂಜೆ ಇಡೋದು, ನಾವೇ ಹೋಗ್ಲಿ ಅಂದ್ರೆ ಯಾರಿಗೆ ಪೂಜೆ ಇಡ್ತಾರೆ ಅವರು? ನಮ್ಮಿಂದ ಚರ್ಚ್ ಇರೋದು, ನಮ್ಮನ್ನು ಸೇವೆ ಮಾಡಕ್ ಅವ್ರು ಬಂದಿರೋದು. ಈ ರೀತಿ ಬಾಗ್ಲು ತೆಗ್ದಿರೋದು ಯಾವಾಗ್ಲೂ ಬಡವರು ಒಳಗೋಗಿ ಕಷ್ಟ ಸುಖ ಹೇಳ್ಕೊಳ್ಳೋರು, ಅವ್ರ ಸಮಸ್ಯೆ ಬಗೆಹರಿಸ್ಕೊಳ್ಳೋರು. ಕಾಲಕ್ರಮೇಣ ಅದು ಬಾಗ್ಲಾಕಲ್ಪಡ್ತು. ಈಗ ಅಪಾಯಿಂಟ್ಮೆಂಟ್ ತಗೊಳ್ಳೋ ಲೆವೆಲ್ ಬಂದಿದೆ. ಒಬ್ಬ ಬಡವ ಗೇಟಿನ ಒಳಗ್ ಹೋಗಕ್ಕಾಗ್ತಾ ಇಲ್ಲ. ಆ ಎಲ್ಲ ಬಡವ್ರದ್ದು ಇದು ಜಾಗ, ಇದೆಲ್ಲ ಬಡವ್ರದ್ದು ಕಟ್ಟಿರೋದು, ಬಡವ್ರ ದುಡ್ಡಲ್ಲಿ, ಚರ್ಚ್ ದುಡ್ಡಲ್ಲಿ ಕಟ್ಟಿರೋದು. ಚರ್ಚಿಗೆ ದುಡ್ಡು ಹಾಕೋದು ಬಡವ. ಅದರಿಂದ ಎಲ್ಲರೂ ಒಂದು ಮುಕ್ತವಾದ ವಾತಾವರಣ ಬರಬೇಕು. ಈ ತರ ಈ ಒಂದು ಆ, ನಮ್ಮದೇನಿದೆ ಕ್ರಿಬ್ ಅಂತಾರೆ, ಕ್ರಿಬ್ಗೆ ಗೇಟ್ ಹಾಕೊಂಡು ಇಟ್ಕೊಂಡವ್ರು ಇವರು. ಆ ಇದು ಯಾವ ಮಟ್ಟಿಗೆ ಇದು ಅಡ್ಮಿನಿಸ್ಟ್ರೇಷನ್ ಹೋಗ್ತಾ ಇದೆ. ಇದೇ ನಮ್ಮ ಜನ ನಮ್ಮ ಇಲ್ಲಿರೋರು ಇದ್ದಿದ್ರೆ ಇದೆಲ್ಲ ಓಪನ್ ಇರೋದು. ಕ್ರಿಬ್ಬನ್ ಯಾರು ಎತ್ಕೊಂಡು ಹೋಗ್ಬಿಡ್ತಾರೆ? ಪಬ್ಲಿಕ್ ನೋಡಕ್ಕೆ ಕ್ರಿಬ್ ಇರೋದು ದೇವ್ರದು, ಕ್ರಿಬ್ ಬೀಗ ಹಾಕೊಂಡು ಇಟ್ಕೊಂಡವ್ರೆ. ಇನ್ನು ಬಡವ ಒಳಗ್ ಹೋಗಕ್ಕಾಗುತ್ತಾ? ಇಂಥ ದುಸ್ಥಿತಿಗೆ ಬಂದು ತಲುಪಿದೆ ಇಲ್ಲಿ ಮೈಸೂರು ಧರ್ಮಕ್ಷೇತ್ರ. ಸೊ ಇಲ್ಲಿರೋ ಲೋಕಲ್ ವ್ಯಕ್ತಿಯಿಂದಲೇ ಎಲ್ಲಾ ಸಮಸ್ಯೆಗೂ ಬಗೆಹರಿ ಬಗೆಹರಿಸಬೇಕು ಬಂದು ಯಾರಾದ್ರೂ ಅನ್ನೋದನ್ನ ಮನವಿ ಮಾಡ್ತಾ ಇವರಿಗೆ ಫಸ್ಟ್ ಕೊಟ್ಟಿದ್ದೀವಿ ಮೆಮೊರಾಂಡಮು. ಮುಂದಕ್ಕೆ ಎಲ್ಲಾ ಹಂತದಲ್ಲೂ ನಮ್ಮ ಪ್ರಾಮಾಣಿಕ ಪ್ರಯತ್ನ ಒಬ್ಬ ಕನ್ನಡಿಗ ಬಿಷಪ್ನ ತರೋದ್ರಲ್ಲಿ ಯಾವುದೇ ಕಮ್ಮಿ ಇಡಲ್ಲ, ಎಲ್ಲಾ ಹಂತದಲ್ಲೂ ನಾವು ಮಾಡ್ತೀವಿ.